ಇವಾಗ ಒಂದು 5 ಸಿನಿಮಾ ನಿಮ್ಮದೇ ಈಗಿನ ಕಾಲದಲ್ಲಿ ಅಥವಾ ಎನಿ ಆ್ಯಕ್ಟರ್ ಮಾಡಿದ್ರೆ ಯಾರು ಮಾಡ್ಬೋದು? ನಿಮ್ಗಂತೂ ರಿಪ್ಲೇಸ್ಮೆಂಟ್ ಇಲ್ಲ, ಆ ಎಪಿಕ್ ಸಿನಿಮಾಗಳು ಬಿಟ್ಟು ಹೇಳ್ತೀನಿ ನಾನು. ಮನಮೆಚ್ಚಿದ ಹುಡುಗಿ ಇವಾಗ ಮಾಡಿದ್ರೆ ರೀಮೇಕ್ ಈಗಿನ ಹೀರೋಗಳು ಯಾರು ಮಾಡ್ಬೋದು?
I think Ganesh ಮಾಡ್ಬೋದು.
ಗಣೇಶ್, ಹಾಂ, ಲವ್ ಕ್ಯಾರೆಕ್ಟರ್ ಆಗಿರೋದು. ಓಕೆ. ಮುತ್ತಣ್ಣ ಒಬ್ಬ ಅಣ್ಣನ ಕ್ಯಾರೆಕ್ಟರ್.
Yash.
Yes, okay. ಸಿಂಹದ ಮರಿ ಈಗಿನ ಇದರಲ್ಲಿ ಒಂದು ರೆಬೆಲ್ ಕ್ಯಾರೆಕ್ಟರ್ ಐತಿ, mass.
I think Duniya Vijay.
Duniya Vijay. ಹೊರಗಡೆ ಬೇರೆ ಲ್ಯಾಂಗ್ವೇಜ್ ಅಂತ ಆದರೆ ತಮಿಳ್, ತೆಲುಗು.
ತಮಿಳಲ್ಲಿ ಮಾಡಬೇಕಂದ್ರೆ I think Karthi.
Karthi, okay, fine. ಜನ್ಮದ ಜೋಡಿ ಈಗೇನಾದರೂ ಮಾಡಿದ್ರೆ ಯಾರು ಮಾಡ್ಬೋದು?
ಜನ್ಮದ ಜೋಡಿ ಮಾಡಬೇಕಂದ್ರೆ ಫಾರ್ ಎ ಚೇಂಜ್ ಧ್ರುವ ಸರ್ಜಾ. ಯಾಕಂದ್ರೆ ಅವನ ಬರೀ ಅದ್ರಲ್ಲಿ ನೋಡಿ ನೋಡಿ ಅಭ್ಯಾಸ.
ಹಾಂ,
ಧ್ರುವ ಸರ್ಜಾನ ಸುಮ್ಮನೆ ಸಟ್ಲಾಗಿ ನೋಡಿದ್ರೆ ಹೆಂಗಿರುತ್ತೆ ಅಂತ.
ಹೌದು ಹೌದು, ನಿಜ ನಿಜ.
I think you can do that.
ಯುವರಾಜ ಒಂದು ಕಾಲೇಜ್ ಕ್ಯಾರೆಕ್ಟರ್.
ಯುವರಾಜ್ ಅಂದರೆ ಸುದೀಪ್.
ಸುದೀಪ್, ಓಕೆ. ನನಗೆ ಒಂದು ಆಸೆ ಶಿವಣ್ಣ, ಇದ್ರದ್ದೊಂದು ಡೈಲಾಗ್ Byrathi Ranagal ಅಣ್ಣವ್ರು ಹೇಳಿದರೆ ನೀವು ಅದನ್ನು ಮಾಡಿ ತೋರಿಸ್ಬೇಕು ಅಭಿಮಾನಿಗಳಿಗೋಸ್ಕರ. ಅಣ್ಣವರು ಒಂದು ಡೈಲಾಗ್, ಉದಾಹರಣೆಗೆ ನಾನು ತಾಳ್ಮೆ ಕಳ್ಕೊಂಡಾಗ ತುಂಬ ಜನ ತಲೆ ಕಳ್ಕೊಂಡಿದ್ದಾರೆ ಅನ್ನೋದನ್ನು ಅಣ್ಣವ್ರು ಹೇಳಿದರೆ ಅವರು ಯಾವ್ದಾದ್ರು ಒಂದು ಸಿನಿಮಾ ಹೆಂಗೆ?
ಅವರು ಯಾಕಂದ್ರೆ ರೆಬಲಾಗು ಮಾಡಿದ್ದಾರೆ, ಬಟ್ ಅವ್ರ ಸ್ಟೈಲ್ ಹೇಳ್ಬೇಕಂದ್ರೆ ಭಾಳ ಕಷ್ಟ.
ಹಾಂ, ಅವ್ರದ್ದು ಎರಡು ಟೋನ್ ಇದೆ, ಒಂದು ಸ್ವಲ್ಪ ಅಗ್ರೆಸಿವ್ ಆಗಿರುತ್ತೆ, ಇನ್ನೊಂದು ಸ್ವಲ್ಪ ಸಾರ್ಕಾಸ್ಟಿಕ್ ಆಗಿ ಹೇಳ್ತಾರೆ ಅವರು.
ಅದು ತುಂಬ ಕಷ್ಟ ಅಪ್ಪಾಜಿ ಇಮಿಟೇಟ್ ಮಾಡೋದು.
ಟ್ರೈ ಮಾಡಿ.
ಬಟ್ ಅದೇ ನೋಡಪ್ಪ, ನಾನು ತಾಳ್ಮೆ ಕಳ್ಕೊಂಡಾಗ್ಲೆಲ್ಲ ಎಷ್ಟೋ ಜನ ತಲೆಗಳನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ, ಬಿಟ್ಬಿಡಿ.
ಸೂಪರ್.
ಅದನ್ನು ನನಗೆ ಯಾಕಂದ್ರೆ ಭಾಳ ಕಷ್ಟ ಅಪ್ಪಾಜಿ ಇದು ಹೇಳ್ಬೇಕದು.
ಇಲ್ಲ,
ಬಟ್ ಅದೇ ಕೇಳಿದ್ರೆ ಸಮಸ್ಯೆ ಹೇಳಿದ್ರೆ, ನಾ ತಾಳ್ಮೆ ಕಳ್ಕೊಂಡಾಗಲೆಲ್ಲ ಎಷ್ಟೋ ಜನ ತಲೆಗಳು ಕಳ್ಕೊಂಡ್ಬಿಟ್ಟಿದ್ದಾರೆ, ಅದೊಂದು ಒಂದು ವರ್ಷ ಇದೆ.
ಹಾಂ,
ಯಾಕೆ ಎರಡು ರೂಪ ಇದೆ, ಬಟ್ ಭಾಳ ಕಷ್ಟ ಅವ್ರದ್ದು ವಾಯ್ಸ್ ಇಮಿಟೇಟ್ ಮಾಡೋದು.
ಹೌದು ಹೌದು.
ಎಷ್ಟೋ ಜನ ಬಂದ್ಬಿಡುತ್ತೆ, ಅವ್ರ ರಿಯಾಲಿಟಿ ವಾಯ್ಸ್ ಬಂದ್ಬಿಡುತ್ತೆ.
ಹ್ಞೂ
ಯೋ ಬಯಲಿ ಅನ್ನೋದು, ಏ ಅಪ್ಪ ಲೇ ಕಂದ ಸ್ವಲ್ಪ ಕಾಫಿ ತಂದ್ಕೊಡು, ಅದೆಲ್ಲ ಯೂಶುವಲ್ ಆಗಿ ಗೊತ್ತಾಗ್ಬಿಡುತ್ತೆ.
ಹಾಂ, ತತಯ ಅಂತ ಹೇಳೋರಲ್ಲ.
ಅಯ್ಯೋ ತತಾಯ ಕಡೆ ಇಲ್ಲಿ ಭಯ, ಅದು ಅವರು ತಮ್ಮನ ಕರೆಯೋದು ಭಾಳ.
ಹೌದು ಹೌದು
ಅಯ್ಯೋ ಭಯೋ ಈಗ ಬಂದ್ಯಯ್ಯೋ ಕೂತ್ಕಯ್ಯ ಕಾಫಿ ಕುಡಿಯಯ್ಯೋ ಅಂದ್ರೆ ಅವರು ಅಲ್ಲಿ ಎಲ್ಲ ಅದು ಒಂದು ಬೇರೆ ಥರ ಇರುತ್ತೆ.
ಹೌದು ಹೌದು. ಮತ್ತೆ ಆ ಬಂಗಾರದ ಪಂಜರ ಅಲ್ಲೊಂದು ಟೋನ್ ಇದೆ, ಅವರು ತುಂಬಾ ಅಮಾಯಕಂತರ.
ಅಯ್ಯೋ ಅಯ್ಯೋ ಅದು ಇನ್ನಸೆನ್ಸ್ಲಿ ಟು the core ಅದು.
ಹೌದು ಹೌದು
ಅಂದರೆ ಆ ಸಿನಿಮಾ ನೋಡಿ ಎಷ್ಟು ಸತಿ ಹತ್ತಿದೀವೋ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ.
ಹೌದು.
ಅದು ಬಂಗಾರದ ಮನುಷ್ಯ.
ಹ್ಞೂ
I think very terrible. ಅದಕ್ಕೆ ಡೆಡ್ ಆಪೋಸಿಟ್ ಕ್ಯಾರೆಕ್ಟರ್ ಅಂದರೆ ಭಕ್ತ ಕುಂಬಾರ.
ಹ್ಞೂ
ಅವ್ರು ನೋಡಿ, ಆ ಭಕ್ತ ಕುಂಬಾರ, ಅದಕ್ಕೆ ಇನ್ನೊಂದು ಕಾಂಟ್ರಾಸ್ಟ್ ಅಂದರೆ ಮಹಿಷಾಸುರ ಮರ್ದಿನಿ, ಭಕ್ತ ಪ್ರಹ್ಲಾದ, that variation, Kasturi Nivasa, that classic ಎಲ್ಲ.
ಹೌದು ಹೌದು ಹೌದು
ತಿರ್ಗಾ ನಾನಿನ ಮರಿಲಾರೆ ಲವ್ ಸ್ಟೋರಿ, ಅಯ್ಯೋ ಮೈ ಗಾಡ್. ಅವರು ನೋಡಿ, ಅವರು ವ್ಯತ್ಯಾಸಗಳು ಹೆಂಗಿರುತ್ತೆ.
ಹೌದು
ಸೇಮ್ ಕೃಷ್ಣದೇವರಾಯಲ್ಲಿ, ಮಯೂರಲ್ಲಿ, ನಾನಿನ ಮರಿಲಾರೆಯಲ್ಲಿ, ಎರಡು ಕನಸಲ್ಲಿ.
ಇಲ್ಲಿ ಹಾಂ
I think EPIC actor ನಮ್ಮ ಕಂಟ್ರಿಲೇ, ಇಂಡಿಯನ್ ಕಂಟ್ರಿಲೇ.
ಹೌದು ಎಪಿಕ್.
ತಂದೆಯಾಗಿ ಹೇಳ್ತೀರ, ಒಬ್ಬ ಅಭಿಮಾನಿಯಾಗಿ ಹೇಳ್ಬೇಕಂದ್ರೆ my God is
ಹೌದು.
something else.
Shivanna ಅವ್ರನ್ನ, ಅಣ್ಣವ್ರನ್ನ ಬಿಟ್ಟರೆ ಈಗಿನ ಇದರಲ್ಲಿ ನಿಮ್ಮಷ್ಟು ವೆರೈಟಿ ಕ್ಯಾರೆಕ್ಟರ್ ಮಾಡಿದಂಥ ಮತ್ತೊಬ್ಬ ಆ್ಯಕ್ಟರ್ ಇಲ್ಲ. ನಾನು ಬೇಕಾದ್ರೆ ನಿಸ್ಸಂದೇಹವಾಗಿ ಎಲ್ಲಿ ಬೇಕಾದ್ರೂ ಹೇಳಬಲ್ಲೆ. ಯಾಕಂದ್ರೆ ನೀವು ಮಾಡಿದಂಥ ಚಿಗುರಿದ ಕನಸು, ಅಲ್ಲಿಂದ AK-47, ಓಂ ಅಂತ ಗ್ಯಾಂಗ್ಸ್ಟರ್, ಲವ್ ಸ್ಟೋರಿ, ಒಬ್ಬ ಕಾಲೇಜ್ ಬಾಯ್ಗೆ ಯುವರಾಜ ಇರ್ಬೋದು, ಜೋಗಿಲಿ ತಾಯಿಗೆ ಪ್ರೀತಿ ಕೊಡುವಂಥದ್ದು, ಅದಾದ್ಮೇಲೆ ಟಗರುಲಿ ಒಂದು ಪೊಲೀಸ್ ಕ್ಯಾರೆಕ್ಟರ್, ಕವಚದಲ್ಲಿ ನೀವು ಮಾಡುವಂಥ ಕ್ಯಾರೆಕ್ಟರ್ ಇರ್ಬೋದು. ಸೊ ಇಷ್ಟೆಲ್ಲ ನೀವು ಕಾಂಬಿನೇಷನ್ ಜೊತೆಗೆ ಹೆಚ್ಚು ಕೊಲಾಬ್ರೇಷನ್ ಮಾಡಿದ್ ನೀವೇ. ರಮೇಶ್ ಅವ್ರ ಜೊತೆ ಮಾಡಿದಾರ, ಜಗ್ಗೇಶ್ ಅವ್ರ ಜೊತೆ, ಸುದೀಪ್ ಅವ್ರ ಜೊತೆ ಮಾಡಿದಾರ, ರವಿಚಂದ್ರನ್ ಅವ್ರ ಜೊತೆಗೆ. ಸೊ ದೊಡ್ಡ ಲಿಸ್ಟೇ ಇದೆ. ಒಂದು ಆಕ್ಟರ್ ಈಗಿನ ಇದರಲ್ಲಿ ನೀವು ಕೊಲ್ಯಾಬ್ ಮಾಡಬೇಕು ಅಂತಿರುವಂಥ ತುಂಬಾ ಆಸೆ ಇರೋದು, ಮಾಡ್ಬೇಕು ನನಗೆ ಅಂತ ಯಾರಾದರೂ ನೇಮ್ ಮಾಡೋದು?
I don't mind. ಇವಾಗ ಗಣೇಶ್ ಜೊತೆ ಮಾಡ್ತಾ ಇದ್ದೀನಿ, ನೆಕ್ಸ್ಟ್ ಒಂದು ಗಣೇಶ್ ಜೊತೆ ಮಾಡ್ತಾ ಇದ್ದೀನಿ.
ಹಾಂ, ಗಣೇಶ್ ಜೊತೆ ಮಾಡ್ತೀರಾ? ಓಕೆ.
ಬಟ್ ತುಂಬ ಆಸೆ ಇರೋದು ಯಶ್ ಜೊತೆ ಮಾಡಬೇಕು ಅಂತ. ಒಂದು ಸಿಂಪಲ್ ರೋಲ್ ಮಾಡಿಬಿಟ್ಟಿದ್ವಿ ನಾವು ಯಾವುದ್ರಲ್ಲಿ, ತಮಸ್ಸಲ್ಲಿ ಒಂದು ಸ್ಮಾಲ್, ಬಟ್ ಒಂದು ಫುಲ್ ಫ್ಲೆಜ್ಡ್ ಆಗಿ
ಹೌದು, ತಮಸ್ಸಲ್ಲಿ ಮಾಡಿ. ಹಾಂ ಹೌದು
ಒಂಥರ ಒಂದು not exactly an underworld ಅದೆಲ್ಲ ಬಿಟ್ಟು ಎಲ್ಲ ಹೊರತುಪಡಿಸಿ ಒಂದು ಬ್ಯೂಟಿಫುಲ್ ಫ್ಯಾಮಿಲಿ ಡ್ರಾಮಾ ಮಾಡಬೇಕು.
ಮಾಡಬೇಕು.
ಕಭಿ ಖುಷಿ ಕಭಿ ಗಮ್ ಅಂತಾರಲ್ಲ, ಆ ಥರ ಸ್ಟೈಲ್ಲಿ ಒಂದು big star cast with two lovely, might be brothers or friends,
ಹಾಂ ಹಾಂ ಹ್ಞೂ ಆ ಥರ.
ಆ ಥರ ಒಂದು ಬೇರೆ ಕ್ಲಾಸಿಕ್, ಬೇರೆ ಅದು ನೋಡಿದ ತಕ್ಷಣ ಅನಿಸ್ಬೇಕು.
ಹೌದು ಹೌದು.